ಹೌದು ಸ್ನೇಹಿತರೆ, ನೀವು ತಮ್ನೈಲ್ ಮತ್ತು ಟೈಟಲ್ನಲ್ಲಿ ನೋಡಿದ ಹಾಗೆ ಸೌಜನ್ಯ ಕುರಿತಾಗಿ ನಾವು ಮಾಡಿದ್ದ ಸಂದರ್ಶನ ಡಿಲೀಟ್ ಆಗಿದೆ, ಯೂಟ್ಯೂಬಿಂದ ರಿಮೂವ್ ಮಾಡಿಸಲಾಗಿದೆ ಸ್ನೇಹಿತರೆ. ನೀವು ಗಮನಿಸಿದ್ರಿ, ನಾವು ಈಗ ಕೆಲವು ತಿಂಗಳ ಹಿಂದೆ, ಒಂದು ಮೂರು ತಿಂಗಳ ಹಿಂದೆ ಸೌಜನ್ಯ ಕೇಸ್, ಸೌಜನ್ಯ ಪ್ರಕರಣದ ಕುರಿತಾಗಿ ಗಿರೀಶ್ ಮಟ್ಟಣ್ಣವರ್ ಮತ್ತು ಸೌಜನ್ಯ ತಾಯಿ ಅವರಿಬ್ಬರನ್ನು ಒಟ್ಟಿಗೆ ಕೂರಿಸಿ ಒಂದು ಸಂದರ್ಶನ ಮಾಡಿದ್ವಿ ನಾವು. ಅದನ್ನು ಕಲಾಮಾಧ್ಯಮದಲ್ಲಿ ಪ್ರಸಾರ ಕೂಡ ನಾವು ಮಾಡಿದ್ವಿ. ಆದರೆ ಆ ವಿಡಿಯೋ ಈಗ ಯೂಟ್ಯೂಬ್ನಿಂದ ತೆಗೆಯಲಾಗಿದೆ, Kalamadhyama ಪೇಜಿಂದನೂ ತೆಗೆದಿದ್ದಾರೆ ಸ್ನೇಹಿತರೆ. ಯೂಟ್ಯೂಬ್ ಅದನ್ನು ತೆಗೆದಿದೆ, ಯಾಕೆ ಅಂತ ನಿಮ್ಗೆ ಹೇಳ್ತೀನಿ ನಾನು. ಆ ವಿಡಿಯೋ ನಾವು ಅಪ್ಲೋಡ್ ಮಾಡಿದ ನಂತರ ಅದು ಒಂದು ಸಂಸ್ಥೆ, ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಮಾನಹಾನಿ, ಡಿಫಮೇಷನ್, ಅಲ್ಲಿಯ ಗೌರವವನ್ನು ಹಾಳು ಮಾಡೋ ಪ್ರಯತ್ನ ಅಂತ ಹೇಳಿ ಕೋರ್ಟ್ಗೆ ಒಂದು ಮನವಿಯನ್ನು ಸಲ್ಲಿಸಿ ಒಂದು ಕೇಸನ್ನು ಫೈಲ್ ಮಾಡಿ ಆ ವಿಡಿಯೋನ ಡಿಲೀಟ್ ಮಾಡಿಸಲಾಗಿದೆ. ನಾವು ಆ ವಿಡಿಯೋದಲ್ಲಿ ಸೌಜನ್ಯ ಕುರಿತಾಗಿ ಗಿರೀಶ್ ಮಟ್ಟಣ್ಣವರು ಹಾಗೂ ಸೌಜನ್ಯ ತಾಯಿ ಮಾತನಾಡಿದಂಥ ಸಂದರ್ಶನದಲ್ಲಿ ನಾವು ಯಾರ ಹೆಸರು ಹೇಳಿರಲಿಲ್ಲ, ಯಾವ ಹೆಸರು ಇರಲಿಲ್ಲ. ಈಗ ಈ ನಮ್ಮ ಕೋರ್ಟ್ ನೋಟಿಸ್ ಅಥವಾ ಕೋರ್ಟ್ನ ಆದೇಶ ಏನು ಬಂದಿದೆ, ಆ ಆದೇಶದಲ್ಲಿರೋ ಹಾಗೆ ಅದರಲ್ಲೊಂದು ಆದೇಶದೊಂದು ಒಂದು ಸಾಲಿದೆ, ಏನು ಅಂತಂದರೆ ಒಬ್ಬರು ಪ್ರತಿಷ್ಠಿತ ವ್ಯಕ್ತಿತ್ವದ ಮಾನಹಾನಿಗೆ, ಒಂದು ಕ್ಷೇತ್ರದ ಮಾನಹಾನಿಗೆ ನಾವು ಪ್ರಯತ್ನಿಸ್ತಿದ್ದೀವಿ ಅಂತ. ಆ ಥರದ್ದು ಯಾವುದೂ ಇರಲಿಲ್ಲ. ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆ ಊರಿನ ಸೌಜನ್ಯ ಹತ್ಯೆ, ಕಿಡ್ನ್ಯಾಪ್ ಮತ್ತು ಹತ್ಯೆ ಹಿಂದೆ ಏನೇನಾಯಿತು, ಅದಕ್ಕೆ ಮೊದಲೇನೇನಾಗಿತ್ತು, ನಂತರ ಏನೇನಾಯಿತು, ಈ ಎಲ್ಲವನ್ನು ಸಮಗ್ರವಾಗಿ ಗಿರೀಶ್ ಮಟ್ಟಣ್ಣವರು ಮತ್ತು ಸೌಜನ್ಯ ತಾಯಿನೇ ಖುದ್ದಾಗಿ ವಿವರಿಸಿದರು. ಆ ಸೌಜನ್ಯ ಹತ್ಯೆಯ ನಂತರ ಆ ಪ್ರಕರಣ ತನಿಖೆ ಹೇಗೆ ಅದನ್ನು ದುರ್ಬಲಗೊಳಿಸಲಾಯಿತು, ಹೇಗೆ ತನಿಖೆಯ ಒಂದು ದಾರಿಯ ಬದಲಾಗಿ ಹೋಯಿತು, ಸರಿಯಾದ ದಾರಿಯಲ್ಲಿ ಹೇಗೆ ಹೋಗಲಿಲ್ಲ ಅಂತ ಹೇಳಿ ಸಂಪೂರ್ಣವಾಗಿ ಎಳೆ ಎಳೆಯಾಗಿ ಅವರು ಬಿಚ್ಚಿಟ್ಟಿರೋ ಸುಮಾರು ನಲವತ್ತು ನಿಮಿಷದ ವೀಡಿಯೋದಲ್ಲಿ. ಆದರೆ ಆ ವಿಡಿಯೋ ಈಗ ನಾನಾಗಲೇ ಹೇಳಿದಾಗೆ ಇದು ಒಂದು ಸ್ಥಳದ, ಒಂದು ಕ್ಷೇತ್ರದ ಕೆಲವು ಪ್ರಭಾವಿಗಳ ಮಾನಹಾನಿ ಮಾಡುವ ಪ್ರಯತ್ನ ಅಂತ ಹೇಳಿ ಅದನ್ನು ತೆಗೆಸಲಾಗಿದೆ ಕೋರ್ಟ್ನಿಂದ ಆದೇಶ ತರಿಸಿ. ಯೂಟ್ಯೂಬ್ ಕೂಡ ಅದನ್ನು ನನಗೊಂದು ನೋಟಿಫಿಕೇಷನ್ ಕಳಿಸಿ, ಸೊ ಇದು ಕೋರ್ಟ್ ಆದೇಶ ಇರೋದನ್ನು ತೆಗಿತಾ ಇದ್ದೀವಿ ಅಂತ ಹೇಳಿ ನನಗೊಂದು ನೋಟಿಸ್ ಕೊಟ್ಟು ಅದನ್ನು ತೆಗೆದಿದೆ. ಇದು ಅದರ ಉದ್ದೇಶ ಸ್ನೇಹಿತರೆ, ಈ ವಿಡಿಯೋ ಮಾಡಿದ ಉದ್ದೇಶ. ನಿಮ್ಮಲ್ಲಿ ಅನೇಕರು ಕೇಳ್ತಿದ್ರಿ, ಸತ್ಯ ಹೇಳ್ತೀನಿ ನಿಮಗೆ, ಪರಮ್ ಎಷ್ಟು ತೊಗೊಂಡೆ ದುಡ್ಡು, ಎಷ್ಟು ಸೆಟಲ್ಮೆಂಟ್ ಮಾಡಿಕೊಂಡೆ, ವಿಡಿಯೋ ತೆಗೆದಿದೆಯಲ್ಲ ಹಾಗೆ ಹೀಗೆ ಅಂತ ಎಲ್ಲ ಹೇಳಿ ಸ್ನೇಹಿತರೆ. ಇದು ನಾನು ನಿಮಗೆ ಕೊಡಬೇಕಾದ ಉತ್ತರ. ಅದು ಅಂದರೆ ಕೋರ್ಟ್ ಆರ್ಡ್ರ್ ಬಂದಿದ್ದ ಕಾರಣಕ್ಕೆ ಅದು ಹೋಯ್ತದು. ಇದು ನಿಮ್ಮಲ್ಲಿ ನಾನು ಹೇಳಬೇಕಾದಂತಹ ವಿಡಿಯೋ, ಕ್ಷಮೆ ಕೋರ್ತೇನೆ. ಅಂದರೆ ಸ್ನೇಹಿತರೆ, ಆಯಿತು, ನಾನು ನಿಮ್ಗಾಗಲೇ ಹೇಳಿದಾಗೆ ಯಾರ ಹೆಸರನ್ನು ನಾವು ಬಳಸಿರಲಿಲ್ಲ ಅಥವಾ ಯಾವ ಊರಿನ ಹೆಸರನ್ನು ನಾವು ಬಳಸಿರಲಿಲ್ಲ, ಯಾವ ಕ್ಷೇತ್ರಕ್ಕೂ ಮಸಿ ಬಳಿಯುವಂಥ ಕೆಲಸ ನಾವು ಮಾಡಿರಲಿಲ್ಲ. ಸೌಜನ್ಯ ಅಂತನ್ನುವ ಒಂದು ಹೆಣ್ಣು ಮಗಳ ಮೇಲೆ ಆದಂತಹ ದೌರ್ಜನ್ಯವನ್ನು ಕುರಿತಾಗಿ ಅಷ್ಟೇ ನಾವು ಅದು ಏನಾಯಿತು ಪ್ರಕರಣ ಅಂತ ಅಷ್ಟೇ ನಾವು ವಿಡಿಯೋ ಮಾಡಿದ್ದು, ಅದನ್ನು ತೆಗೆಸಲಾಗಿದೆ. ಸೊ ಅವರು ಹಾಗೆ ಅಂದ್ಕೊಂಡಿದ್ದಾರೆ, ಇರಲಿ, ಅದನ್ನು ನಾವು ಅದರ ಕಾನೂನಿನ ಮೊರೆ ಹೋಗಿಯೇ ಅದನ್ನು ನಾವು ಪರಿಹಾರ ಮಾಡಿಕೊಳ್ಬೇಕಾದಂಥ ಅವಶ್ಯಕತೆ ಅನಿವಾರ್ಯತೆ ಇರೋದ್ರಿಂದ ಮತ್ತು ಭಾರತೀಯ ಸಂವಿಧಾನ, ಭಾರತೀಯ ಕಾನೂನಿನ ಚೌಕಟ್ಟಿನಲ್ಲಿ ನಮಗೆ ಅಪಾರವಾದ ನಂಬಿಕೆ, ಗೌರವ ಇರೋದ್ರಿಂದ ನಮಗೂ ಕೂಡ ನ್ಯಾಯ ಸಿಗ್ಬೋದು ಅಂತ ನಾವು ಭಾವಿಸಿದ್ದೇವೆ. ಈಗಾಗಲೇ ನ್ಯಾಯಾಲಯಕ್ಕೂ ಕೂಡ ನಾವು ಮೇಲ್ಮನವಿ ಸಲ್ಲಿಸಿದ್ದಾರೆ ನಮ್ಮ ಸಂಬಂಧಪಟ್ಟಂಥ ವಕೀಲರು, ನ್ಯಾಯವಾದಿಗಳೆಲ್ಲರೂ. ಸೊ ಅದು ಮುಂದೆ ಏನಾಗುತ್ತೆ ನಾವು ನೋಡೋಣ ಅಂತ ಸ್ನೇಹಿತರೆ. ಆದರೆ ಇದು ಸೌಜನ್ಯ ವಿಡಿಯೋ ಯಾಕೆ ಪರಂ ಡಿಲೀಟ್ ಮಾಡಿದೆ ನೀನು ಅಂತ ಕೇಳುತ್ತಿದ್ದ ಅನೇಕ ನಮ್ಮ ಚಂದಾದಾರರ, ವೀಕ್ಷಕರ, ಅಭಿಮಾನಿಗಳ ಕೋರಿಕೆ ಮೇರೆಗೆ ನಾನು ಈ ವಿಡಿಯೋ ಮಾಡಿದ್ದೇನೆ. So video has been deleted due to court's order. ಮುಂದೆ ಏನಾಗುತ್ತೆ ಅಪ್ಡೇಟ್ ಮಾಡ್ತೀನಿ. ಆದರೆ ಕೊನೆಗೂ ವಿಡಿಯೋ ಮುಗ್ಸೋಕ್ಕೆ ಮುಂಚೆ ನಾನು ಹೇಳ್ತೀನಿ, ಸೋದರಿ ಸೌಜನ್ಯಗೆ ನ್ಯಾಯ ಸಿಗಲೇಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲೇಬೇಕು.